ಈ ರಿಕ್ಷಾದಲ್ಲಿ ಈಗ ದೂಡುವ ಪರಿಸ್ಥಿತಿ ಬಂದಿದೆ, ಎಲ್ಲರೂ ದೂಡ್ತಾ ಇದ್ದಾರೆ.
ಸುಬ್ರಹ್ಮಣಿ.
ಸುಬ್ರಹ್ಮಣಿ ಎಲ್ಲಿಂದ? ಎಲ್ಲಿಂದ?
ಕಾರ್ಕಳ.
ಕಾರ್ಕಳ ಸುಬ್ರಹ್ಮಣಿ.
ಒಂದು ಮರ ತಗೊಂಡ್ರೆ ಎರಡು ಮಂಚ ಆಗ್ತದೆ. ಎರಡು ಮಂಚ ಮಾಡ್ಬೋದು ಈ ಒಂದು ಮರದಲ್ಲಿ.
ಎಷ್ಟು ಗಟ್ಟಿ ಉಂಟು ನೋಡಿ.
ಗಟ್ಟಿ, ಇದೇನಾಗಲ್ಲ ಮರ.
ಒಂದು ಮುತ್ತಿನ ಕಥೆಯ ಹೇಳಿತು.
Hi guys, welcome back my YouTube channel. ನಾನು ನಿಮ್ಮ ಪ್ರೀತಿಯ ಶಿವಪ್ರಸಾದ್ ಕಡಬ. ಗೈಸ್, ನಾವಿವತ್ತು ಟ್ರೈನ್ ಅಲ್ಲಿ ಇದ್ದೇವೆ. ಸೊ ನಾವು ಕೊಯಂಬತ್ತೂರಿಗೆ ಆದಿಯೋಗಿ ಸ್ಟ್ಯಾಚು ನೋಡಕ್ಕೆ ಹೋಗ್ತಾ ಇದ್ದೇವೆ. ಸೊ ನಾವು ಟೋಟಲ್ ಆಗಿ 12 ಮೆಂಬರ್ಸ್ ಇದ್ದೇವೆ. ಫ್ರೆಂಡ್ಸ್ ಜೊತೆ ನಾವು ಹೋಗ್ತಾ ಇದ್ದೇವೆ. ಸೊ ನಾವು ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಅಲ್ಲಿ ಟ್ರೈನ್ ಹತ್ರ ಹತ್ತಿದ್ದು. ಸೊ ಇವತ್ತು ಟ್ರೈನ್ ಇದ್ದದ್ದು 11:45ಗೆ. ಸೊ ನಾಳೆ ಮಾರ್ನಿಂಗ್ 7:22ಗೆ ಕೊಯಂಬತ್ತೂರು ರೈಲ್ವೆ ಸ್ಟೇಷನ್ಗೆ ರೀಚ್ ಆಗ್ತವೆ. ಸೊ ಇವಾಗ ನಮ್ಮ ಫ್ರೆಂಡ್ಸ್ ಟ್ರೈನ್ ಅಲ್ಲಿ ಇದ್ದಾರೆ, ನಾನು ನಿಮಗೆ ತೋರಿಸ್ತೇನೆ ಯಾರೆಲ್ಲ ಇದ್ದಾರೆ ಅಂತ.
ನಾವು ಜಾಲಿ
ಜಾಲಿ.
ಜಾಲಿ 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 ಜಾಲಿ.
ಏನೋ ಒಂದು
ಎಲ್ಲರೂ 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 ಶಿವಪ್ರಸಾದ್ ಕಡಬ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬನ್ನಿ.
ಎಲ್ಲರೂ ಅವರ ಬೆಲ್ಲನ್ನು ಒತ್ತಿರಿ.
ಎಲ್ಲರೂ.
ಎಲ್ಲರೂ ಅವರ ಗಂಟೆಯನ್ನು ಒತ್ತಿರಿ.
ಒಳ್ಳೆ ಕನ್ನಡ ಕನ್ನಡ ಹೇಳಿ.
ಕನ್ನಡ ಕನ್ನಡ ಹೇಳಿ.
ಪಲ್ಲೆ.
ಹೇಳಿ ಹೇಳಿ, ಗಂಟೆಯನ್ನು ಒತ್ತಿ.
ಗಂಟೆಯನ್ನು ಒತ್ತಿರಿ, ಗಂಟೆಯನ್ನು ಒತ್ತಿರಿ.
ಓಕೆ.
ಓಕೆ.
ಗಂಟೆಯನ್ನು ಒತ್ತಿರಿ.
ವಿಷಯ ಅಂತ ಏನಂತ ಹೇಳಿದ್ರೆ, ನಾವು ಇವತ್ತೆಲ್ಲ ಒಂದು 10-11 ಜನ ಸೇರಿ ಎಲ್ಲ ಒಂದು ಟ್ರಿಪ್ ಎಲ್ಲ ಪ್ಲಾನ್ ಮಾಡಿ, ಒಂದು ಜವನರ ಕೂಟದ ಟ್ರಿಪ್ ಪ್ಲಾನ್ ಮಾಡಿ, ಮಂಗಳೂರಿಂದ ಸೀದಾ ಕೊಯಂಬತ್ತೂರು ಅಂದ್ರೆ ಈಶಾ ಫೌಂಡೇಶನ್ಗೆ ಹೋಗ್ತಿದ್ದೇವೆ. ಹೋಗುವಾಗ ನಮ್ಮ ಟ್ರೈನ್ ನ ನಡುವಲ್ಲಿ ಟ್ರೈನ್ ನಮ್ಗೆ ಸಾಕಷ್ಟು ಒಂದು ವಿಶೇಷ ವಿಶೇಷ ವ್ಯಕ್ತಿಗಳು ಮತ್ತೆ ವಿಶೇಷ ಒಂದು ಒಂದು ಸುಂದರ ನೋಟ ಮತ್ತೆ ಕೆಲವು ಆಕರ್ಷಣೀಯ ಎಂತೆಲ್ಲ ಸಿಗ್ತದೆ. ಮತ್ತೆ ಬೆಳಿಗ್ಗೆಯಿಂದ ಆಚೆ ಈಚೆ ಹೋಗುವ ಟೀ ಕಾಫಿ ಬನ್ಸ್ ಚಾಯ ಇಲ್ಲಿ ಮಾರುವವರೆಲ್ಲ ಬರ್ತಾರೆ. ಎಲ್ಲರದ್ದು ಪ್ರತಿಯೊಂದು ಇಲ್ಲಿಂದ ನೀವು ಕೊಯಂಬತ್ತೂರುವರೆಗೂ ಹೇಗೆಲ್ಲ ಹೋಗ್ತೀರಿ, ಹೋಗುವ ಮಧ್ಯದಲ್ಲಿ ಯಾವ್ದೆಲ್ಲ ಸಿಗ್ತದೆ, ಯಾವ್ದೆಲ್ಲ ಐಟಮ್ ಸಿಗ್ತದೆ, ಎಂತೆಲ್ಲ ವಿಶೇಷ ಎಲ್ಲ ಆಗ್ತದೆ, ಎಲ್ಲ ಈ ವಿಡಿಯೋದಲ್ಲಿ ಈ ಲಾಗ್ ಅಲ್ಲಿ ಎಲ್ಲ ಬರ್ತದೆ. ಫಸ್ಟಿಗೆ ನಮ್ಗೆ ಇಲ್ಲಿ ನಾವು ಮಂಗಳೂರಿಂದ ಇಲ್ಲಿ ಹತ್ತುವಾಗ ನಮ್ಗೆ ಸುರುವಿಗೆ ಸಿಕ್ತಿದ ವ್ಯಕ್ತಿ ಯಾರಂದ್ರೆ ಇವರೇ ಸರ್, ನಮ್ಮದು ಅಜ್ಜರೇ. ಹೆಸರು ಹೆಸರು?
ಸುಬ್ರಹ್ಮಣಿ.
ಸುಬ್ರಹ್ಮಣಿ ಎಲ್ಲಿಂದ? ಎಲ್ಲಿಂದ?
ಕಾರ್ಕಳ.
ಕಾರ್ಕಳ ಸುಬ್ರಹ್ಮಣಿ. ಕಾರ್ಕಳದಿಂದ ಟ್ರೈನ್ ಅಲ್ಲಿ ಬಂದದ?
ಹಾ, ಟ್ರೈನಲ್ಲಿ ಬಂದಿದ್ದು.
ಟ್ರೈನಲ್ಲಿ?
ಹೌದು.
ಬಸ್ಸಲ್ಲಿ ಬರಲಿಲ್ಲ?
ಇಲ್ಲ, ಟ್ರೈನಲ್ಲಿ ಬಂದಿದ್ದು.
ಹೇಗಿದ್ದೀರಿ ಮತ್ತೆ?
ಏ?
ಊರಲ್ಲಿ?
ಊರಲ್ಲಿ.
ಎಲ್ಲಿ ನಿಮ್ಮ ಊರು?
ನಮ್ದು ಕಾರ್ಕಳದಲ್ಲಿ ಯಾವ ಎಲ್ಲ ವಸತಿ ನಮಗೆ ಎಲ್ಲ ಉಂಟು.
ಹೌದಾ? ಅಲ್ಲ, ನೀವೀಗ ಎಲ್ಲಿ ಹೋಗುದು?
ಹ?
ಹೋಗುದೆಲ್ಲಿ?
ನಾವು ಕೊಯಮತ್ತೂರು.
ಕೊಯಂಬತ್ತೂರು. ವಿಶೇಷ ಕೊಯಂಬತ್ತೂರಲ್ಲಿ ಎಂತ ಉಂಟು?
ನಮ್ಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು.
ಎಲ್ಲಿಗೆ ಎಲ್ಲಿಗೆ ಪ್ಲೇಸ್?
ಎಲ್ಲಿ ತರಲಿಕ್ಕೆ ಅಲ್ಲ.
ಒಟ್ರಾಸಿ ಹೋಗುದು. ನಮ್ಮಾಗೆ.
ನಮ್ಮ
ಒಟ್ರಾಸಿ ಹೋಗುದು, ಜಾಲಿ ಜಾಲಿ ಜಾಲಿ. ಇದ್ದಷ್ಟು ದಿನ ಇದ್ದಷ್ಟು ದಿನ ಜಾಲಿ, ಹೋದ್ಮೇಲೆ ಖಾಲಿ. ಲೈಫೇ ಖಾಲಿ ಖಾಲಿ.
ಖಾಲಿ ಅಲ್ಲ, ದೇವಸ್ಥಾನ ಅಂತ ಹೇಳಿದ್ರೆ ದೇವಸ್ಥಾನ ಗೊತ್ತುಂಟಾ ನಿಮ್ಗೆ?
ಗೊತ್ತುಂಟು, ನಾವು ಲೈಫ್ ಜಾಲಿ.
ಗೊತ್ತುಂಟಲ್ಲ? ಜಾಲಿ. ಏಪಲ ಅಂಚನೆ ಕೊಡು.
ಜೈ ಜವಾನ್ ಜೈ ಜೈ ಕಿಸಾನ್.
ಜೈ ಜವಾನ್. ಅಂದ್.
ಈಗ ನೆಕ್ಸ್ಟ್ ನಾವು ಈಗ ಪುನಃ ನಮ್ದು ಪುನೊಂದು ಬ್ಯಾಚ್ ಅಲ್ಲಿ ಉಂಟು. ಅಂದ್ರೆ ಒಟ್ಟಿಗೆ ಒಟ್ಟಿಗೆ ಸಿಗ್ಲಿಲ್ಲ, ಬೇರೆ ಬೇರೆ ಸಿಕ್ಕಿದೆ. ಅಲ್ಲಿ ಹೋಗಿ ಬರುವ. ಬನ್ನಿ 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 ಬನ್ನಿ. Hi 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 hi. ಹೇಗಿದ್ದೀರಿ ಹೇಗಿದ್ದೀರಿ ಹೇಗಿದ್ದೀರಿ? ಒಲೆ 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 ಒಲೆ.
ಲೈಟ್ ಹಾಕಿ, ಲೈಟ್ ಹಾಕಿ.
ಲೈಟ್ ಹಾಕಿ, ಲೈಟ್ ಹಾಕಿ. ಜೆಪ್ಪರವಲ್ಲಿ. ಜಯರಾಮ್ ಜಯರಾಮ್ ಸರ್.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಫಸ್ಟ್ ಟೈಮ್ ಬರ್ಬಿಡದ. ಓಂ ನಮಃ ಶಿವಾಯ, ಓಂ ನಮಃ
ಲೈಟ್ ಮಾಡಿ, ಲೈಟ್ ಮಾಡಿ.
Boys, come on.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಅದ್ಭುತ ವ್ಯಕ್ತಿ ಅಂತ ತೋರಿಸ್ತೇನೆ ನಿಮಗೆ, ಬನ್ನಿ. ಅದ್ಭುತ ವ್ಯಕ್ತಿ. ಒಂದ್ ನಿಮಿಷ ಜಯರಾಮ್. ಇದು ಹೇಗೆ ಆಯ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಈಗ ಹೇಳಿ, ಮಾತಾಡಿ.
ಫಸ್ಟಿಗೆ ಭಯ ಆಗ್ತಾ ಇತ್ತು, ಈಗ ಕರೆಕ್ಟ್ ಆಗಿದೆ.
ಎಲ್ಲಿಗೆಲ್ಲ ನೀವು ಒಂದು ಹರಕೆ ಅಂತ ಹೇಳಿ ಹೇಳಿದ್ರ?
ಅಜ್ಜನನ್ನು ಒಂದು ನಂಬ್ತಾ ಇದ್ದೆ.
ನೀವು ಫಸ್ಟ್ ಬರುದಾ ಇದರಲ್ಲಿ?
ಫಸ್ಟ್ ಬರುದು.
ಫಸ್ಟ್ ಬರುದಾ?
ಫಸ್ಟ್ ಬರುದು. ಫಸ್ಟ್ ಬರುದು.
ಫಸ್ಟ್ ಬರುದು. ಇಲ್ಲಿವರೆಗೆ ಬರ್ಲಿಲ್ಲ.
ಇಲ್ಲಿವರೆಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ಲ.
ಹೇಗೆ ಆಗ್ತುಂಟು ಒಂದು ಅನುಭವ ನಿಮ್ದು? ಹೌದಾ? ನಡೀತದ ಅದು ಅಂದ್ರೆ ಎಂತಾದ್ರು ಒಳಗಿಂದ ಗುಡು ಗುಡು ಗುಡು?
ಇಲ್ಲ ಇಲ್ಲ, ಹಾಗೆಂತಿಲ್ಲ, ಸ್ವಲ್ಪ ಗಾಬರಿ ಆಯ್ತು ಅಷ್ಟೇ.
ಗಾಬರಿ. ಥಂಡಿ ಏನಾಗ್ಲಿಲ್ಲ ಅಲ್ಲ?
ಇಲ್ಲ, ಇಲ್ಲ, ಇಲ್ಲ.
ಸ್ವಲ್ಪ ಒಳಗೆಲ್ಲ ಸರಿ ಉಂಟು, ಪರ್ಫೆಕ್ಟ್.
ಇಲ್ಲ, ಇಲ್ಲ.
ನಿಮ್ಮ ಹೆಸರು? ಹಾ, ಏನ್? ಪ್ರತಾಪ್, ಪ್ರತಾಪ್, ಹಾ.
ಜಾಲಿ ಜಾಲಿ ಜಾಲಿ.
ಜಾಲಿ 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 ಲೈಫ್ ಖಾಲಿ.
ಫುಲ್ ಜಾಲಿ.
ಜಾಲಿ.
ಬೇಜಾರ ಬೇಜಾರ ಬೇಜಾರ.
ಕೇರಳ.
Karnataka, Karnataka.
Karnataka ಬರ್ತದೆ.
ನಮ್ಮ ಗೈಸ್ಗಳು ಬರ್ತಾ ಇದ್ದಾರೆ, ಮಂಗಳೂರಿನ ಗೈಸ್ಗಳು.
ಏನೋ ಜಾಕನ್ನ ಬಯ್ಯ ಬಂದಿದ್ದಾರೆ, ನೋಡ್ತೀರಾ?
ಯಾರ್ಯಾರು?
ಟೈಲ್ಸ್ ಹಾಕಿದ್ದಾರೆ ನಿಮಗೆ. ಟೈಲ್ಸ್.
ಟೈಲ್ಸ್ ಹಾಕುವ ಬಯ್ಯ.
ಟೈಲ್ಸ್ ಹಾಕುವ ಬಯ್ಯ ನಿಮಗೆ ಟೈಲ್ಸ್ ಸೇವೆ ಮತ್ತೆ ಗ್ರಾನೈಟ್ ಸೇವೆ, ಎಲ್ಲ ತರದ ಸೇವೆ ನೋಡಿ.
ಅವರನ್ನು ತುಂಬಾ ಝೂಮ್ ಮಾಡಿ.
ಇವರ ಹೆಸರು ಪ್ರಸಾದ್ ಅಲಿಯಾಸ್.
ಗೈಸ್, ನಾವಿವಾಗ ಕೊಯಂಬತ್ತೂರು ರೈಲ್ವೆ ಸ್ಟೇಷನ್ ಹತ್ರ ಇದ್ದೇವೆ. ಸೊ ಇಲ್ಲಿಂದ 3 ಕಿಲೋಮೀಟರ್ ಒಂದು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾಗುತ್ತೆ. ಸೊ ಅಲ್ಲಿಂದ ನಾವು ಆದಿಯೋಗಿ ಸ್ಟ್ಯಾಚು ನೋಡೋಕ್ಕೆ ಬಸ್ ಇದೆ, 14D something bus ಇದೆ ಅಂತ ಹೇಳಿದ್ರು. ಆಟೋ ಮುಖಾಂತರ ಸಹ ಹೋಗ್ಬೋದು. ಆಟೋ ಮುಖಾಂತರ ಹೋದ್ರೆ ಸ್ವಲ್ಪ ಕಾಸ್ಟ್ಲಿ ಆಗಿರುತ್ತೆ ಪ್ರೈಸ್. ಸೊ ಅದಕ್ಕಿಂತ ಮೊದಲು ನಾವು ಬ್ರೇಕ್ಫಾಸ್ಟ್ ಆಗಲಿಲ್ಲ ನಮ್ದು. ಸೊ ನಾವು ಇವಾಗ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಒಂದು ಕ್ಯಾಂಟೀನ್ಗೆ ಹೋಗ್ತಾ ಇದ್ದೇವೆ. ಮಸಾಲೆ ದೋಸೆ ಬಂತು, ಮಸಾಲೆ ದೋಸೆ ತಿಂತ ಇದ್ದೇವೆ. ಸೊ ಹೇಗುಂಟು ಟೇಸ್ಟ್ ಮಸಾಲೆ ದೋಸೆ?
ವಂಡರ್ಫುಲ್. ಏನಿಲ್ಲ ರೇಟ್, ನಮ್ಮ ಮಂಗಳೂರು ಒಳ್ಳೇದು ಉಂಟು, ಓಕೆ, ಬೆಟರ್.
ಬೆಟರ್.
ತಿನ್ಬಹುದು, ಕಾಸ್ಟ್ಲಿ ಗಮ್ಮತ್ತು.
ಅದು ಆಗ ಒಂದು ಮಡಿಚಿದಾಗಿತ್ತು, ಇದೊಂದು ಡಿಫ್ರೆಂಟ್.
ಅಂದ್ರೆ ಅದು ನಾವು ಮಲಯಾಳ, ಅವರು ನಮಗೆ ಮಲಯಾಳ ಬರುದಿಲ್ಲ, ತಮಿಳ್ ಬರುದಿಲ್ಲ.
ಹಾಗೆ.
ನಾವು ಕನ್ನಡ ಅಲ್ಲ? ಕನ್ನಡ ಬಾಗಿ ಕನ್ನಡ.
ಗೆಲ್ಗೆ.
ಗೆಲ್ಗೆ.
ನಾವಿವಾಗ ರೂಮ್ಗೆ ಹೋಗ್ತಾ ಇದ್ದೇವೆ. ರೂಮ್ಗೆ 4000 ರೆಂಟ್ 2 ಡೇಸಿಗೆ. ನಾಳೆ ಈವ್ನಿಂಗ್ ಬಿಡ್ತೇವೆ ನಾವು 5 ಓ ಕ್ಲಾಕ್ ರೂಮಲ್ಲಿ. ಸೊ ನಾವಿವಾಗ ರೂಮ್ಗೆ ಹೋಗ್ತಾ ಇದ್ದೇವೆ. ಸೊ ಇವತ್ತು ನಾವು ರೂಮಿಂದ ಒಂದು ಫಾಲ್ಸ್ ಇದೆ ಅಂತೆ, ಸೊ ಫಾಲ್ಸ್ಗೆ ಹೋಗ್ತೇವೆ. ಆಮೇಲೆ ಆಫ್ಟರ್ 2 ಓ ಕ್ಲಾಕ್ ಆದಮೇಲೆ ನಾವು ಈಶಾ ಫೌಂಡೇಶನ್ಗೆ ಶಿವನ ಸ್ಟ್ಯಾಚು ನೋಡೋಕ್ಕೆ ಹೋಗ್ತಾ ಇದ್ದೇವೆ. ಸೊ ನಾನಿವಾಗ ನಿಮಗೆ ನಮ್ಮ ರೂಮನ್ನು ತೋರಿಸ್ತಾ ಇದ್ದೇನೆ. ನಮ್ಮ ಗೈಸ್ಗಳೆಲ್ಲ ಹೋಗಿದ್ದಾರೆ. ಸೊ 4000 ಪ್ರೈಸ್ ನಮಗೆ ಓಕೆ ಅಂತ ಆಯಿತು. ಸೊ ನಮ್ಮದು ಮೇಲೆ ಸೆಕೆಂಡ್ ಫ್ಲೋರಲ್ಲಿ ಇದೆ ರೂಮ್ಸು. ಸೊ ಗೈಸ್ಗಳು ಇದ್ದಾರೆ ನಮ್ಮ ರೂಮಿನ ಒಳಗಡೆ. ಸೊ ಇದರ ಒಳಗಡೆ ಇದ್ದಾರೆ.
ಮೆಂಬರ್ಸ್ ಬಂದದ್ದು ರಿಕ್ಷಾ ಬಾಕಿ ಆಗಿದೆ ನೋಡಿ. ಈ ರಿಕ್ಷಾ ಈಗ ದೂಡುವ ಪರಿಸ್ಥಿತಿ ಬಂದಿದೆ, ಎಲ್ಲರೂ ದೂಡ್ತಾ ಇದ್ದಾರೆ. ಆಗಿದೆ, ನಾವು ಅದರ ಕೇಬಲ್ ಕಟ್ ಆಗಿದೆ ಅಂತ ಹೇಳಿದ್ರು. ನಾವು ಮತ್ತೊಂದು ರಿಕ್ಷಾಕ್ಕೆ ಇದಾಗ್ತಿದ್ದೇವೆ, ಶಿಫ್ಟ್ ಆಗ್ತಿದ್ದೇವೆ. ಸೊ ಇದರಲ್ಲಿ ಸಹ ಟೋಟಲ್ ಆಗಿ 11 ಮೆಂಬರ್ಸ್ ಇದ್ದೇವೆ. ಸೊ ಇದೇನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇದರಲ್ಲಿ ಬ್ಯಾಕ್ ಸೈಡ್ ಕೂತ್ಕೊಳ್ಳಿಕ್ಕೆ ಆಗಲ್ಲ, ಇದರ ಫ್ರಂಟ್ ಮತ್ತು ಎಲ್ಲರೂ ಕೂತ್ಕೊಳ್ತಾ ಇದ್ದಾರೆ.
ಗೈಸ್, ನಾವಿವತ್ತು ಸಿರಿಮನೆ ಫಾಲ್ಸ್ಗೆ ಬಂದಿದ್ದೇವೆ. ನಮ್ಮ ಬಾಯ್ಸ್ ಎಲ್ಲ ಹೋಗ್ತಿದ್ದಾರೆ. ಒಂದು 2 ಟೈಮ್ಸ್ ಬ್ರೇಕ್ಫಾಸ್ಟ್ ಆಯ್ತು, ಹೊಟ್ಟೆ ತುಂಬಿದೆ.
ಲಾಲಿ ಎಲ್ಲ ತಿಂದು.
ಈಗ ಸ್ವಲ್ಪ ಫಾಲ್ಸ್ ಅಲ್ಲಿ ಸ್ವಲ್ಪ ಎಂಜಾಯ್ ಮಾಡ್ತಾ ನೆಕ್ಸ್ಟ್ ಲಂಚಿಗೆ ಹೋಗ್ತಿದ್ದೆ. ನೆಕ್ಸ್ಟ್ ನೋಡುವ, ನೆಕ್ಸ್ಟ್ ಬನ್ನಿ.
ಸಿಗ್ತದಾ?
ಮತ್ತೆ ಇಲ್ಲಿ ಒಂದು ನೋಡಿ, ಇಲ್ಲಿ 60 ರೂಪಾಯಿ ಟಿಕೆಟ್ ಮಾಡ್ಬೇಕು. ಆ ನಂತರ ಇಲ್ಲಿ ಬಸ್ ಉಂಟು. ಆ ಬಸ್ ನಾವು ಫಾಲ್ಸ್ಗೆ ನಮಗೆ ಡ್ರಾಪ್ ಕೊಡ್ತಾರೆ ಅಷ್ಟೇ. ಮತ್ತೆ ಫಾಲ್ಸ್ ಅಲ್ಲಿ ನಾವು ಮಜಾ ಮಾಡ್ಬೋದು.
ಇನ್ನು ಐಟಮ್
ತಿನ್ನುವ ಐಟಮ್ ಇಲ್ಲೆಲ್ಲ ಉಂಟು ನೋಡಿ. ಅದು ತಿಂದ್ರೆ ಗ್ಯಾಸ್ಟ್ರಿಕ್ ಆಗ್ತದೆ. ಇವರ ಅಜ್ಜಿದೆಲ್ಲ ತಿನ್ಬೋದು, ಪರವಾಗಿಲ್ಲ. ನೋಡಿ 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 ನೋಡಿ, ಇಲ್ಲಿ ಮಂಗಗಳು ತುಂಬಾ ಉಂಟು.
ಅಲ್ಲಲ್ಲಿ ಮಂಗ.
ಅಲ್ಲಲ್ಲಿ ಮಂಗಗಳುಂಟು. ಇಲ್ಲಿ ನಮ್ಮ ಮಂಗಗಳು ಕೂಡ ಹೋಗ್ತಿದ್ದೇವೆ ನೋಡಿ ಲೈನ್ ಅಲ್ಲಿ. ನೋಡಿ, ನಾವೀಗ ಟಿಕೆಟ್ ತೋರಿಸಿದ್ದೇವೆ ನೋಡಿ ಗೈಸ್. ಓ, ಟಿಕೆಟ್ ಮಿಸ್ ಆಗಿದೆ. ಹಾ. ಗೈಸ್ ನೋಡಿ, ಟಿಕೆಟ್ ಕೊಟ್ಟಾಯ್ತು. ಈಗ ನಾವು ಬಸ್ಸಿಗೆ ಎಂಟ್ರಿ ಆಗ್ತಿದ್ದೇವೆ. ನೋಡಿ ಗೈಸ್, ಇಲ್ಲಿ ಟ್ರೀ ಹೌಸ್ ಉಂಟಂತೆ. ಟ್ರೀ ಹೌಸ್ 2000. ಮತ್ತೆ ರೌಂಡ್ ಟೈಪ್ ರೆಸ್ಟ್ ಹೌಸ್ ಅವು AC rupees 2000. ಮಸ್ತ್, ಅಷ್ಟು ಬಜೆಟ್ ಇಲ್ಲ. ಪಾಪದವ್ರು ನಾವು, ಪಾಪದ ರೈಡರ್ಸ್ ಅಲ್ಲ. ನೋಡಿ ಅಲ್ಲಿ ನೋಡಿ, ಕಾರಿನ ಮೇಲೆ ಒಂದು ಮಂಗ ಕೂತಿದೆ. ಮಂಗ ಯಾಯಲ್ಲಿ? ಹಾಯ್ ಮಂಗ, ಹಲೋ. ನೋಡಿ, ಬನ್ನಿ ಗೈಸ್, ಬನ್ನಿ. ಬಸ್ ಈಗ ಇದು ಬಸ್ ಬರ್ತದೆ, ಸ್ವಲ್ಪ ನಿಲ್ಲಿ. ನೋಡಿ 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 ಗೈಸ್, ಮ್ಯಾಪಿಗೆ ಹೋಗುವ ಲೊಕೇಶನ್, ಸಾರಿ, ಫಾಲ್ಸಿಗೆ ಹೋಗುವ ಲೊಕೇಶನ್, ಫಾಲ್ಸಿಗೆ ಹೋಗುವ ಲೊಕೇಶನ್ ನೋಡಿ.
ಅದಕ್ಕೆ ಅಟ್ ಲಾಸ್ಟ್ ಹೇಗೆ ಅಂದ್ರೆ ನೋಡಿ, ಫಸ್ಟಿಗೆ ಇಲ್ಲಿ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಇಲ್ಲಿಂದ ಸ್ಟಾರ್ಟ್ ಆಗಿ ಹೀಗೆ ನಮ್ಮ ಗಾಡಿ ಬಸ್ ಹೀಗೆ ಹೋಗಿ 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 ಇಲ್ಲಿ ಫುಲ್ ಮರ ಎಲ್ಲ ಉಂಟು ನೋಡಿ. ಮರ ಆದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ವಿಲೇಜ್ ಉಂಟು, ಸಿರಿವನಿ ವಿಲೇಜ್. ಅಲ್ಲಿ ಹಾಗೆ ಆಗಿ ಇಲ್ಲಿ ಜಸ್ಟ್ ಫಾಲ್ಸ್ ಉಂಟು ನೋಡಿ ಅಷ್ಟೇ. ಅಲ್ಲಿ ಹಾಗೆ ಸೀದಾ ಹೋಗಿ ಹೋಗಿ ಲಾಸ್ಟ್ ನಮ್ದು ಡೆಸ್ಟಿನೇಷನ್ ಸಿರಿವಲ್ಲಿ ಫಾಲ್ಸ್ ರೀಚ್ ಆಗ್ತೇವೆ. ನಿಮ್ಗೆ ಸಹ ಬರ್ಬೋದು, ದೊಡ್ಡ ಏನು ಕಾಸ್ಟ್ ಇಲ್ಲ, 60 ರುಪೀಸ್ ಪರ್ ಹೆಡ್ ಆಗ್ತದೆ. ಇದು ಕ್ಯಾಮರಾ ತಗೊಂಡೋದ್ರೆ 330 ರುಪೀಸ್ ಏನಾಗ್ತದೆ. ಬಂದು ನೋಡಿ, ಅಷ್ಟು ಜನ ಇದ್ದೇವೆ ಈಗ ಎಲ್ಲ ಇದ್ದಾರೆ. Let's go. ನೋಡಿ, ವ್ಯೂ ಎಲ್ಲ ಒಳ್ಳೆ ಉಂಟು, ಸಕ್ಕತ್ತಿದೆ. ಟೂ ವೀಲರ್ ತಗೊಂಡು ಬಂದ್ರೆ ಇಲ್ಲಿ ಪಾರ್ಕ್ ಮಾಡ್ಬೋದು. ಟೂ ವೀಲರ್, ಫೋರ್ ವೀಲರ್ ಎಲ್ಲ ತಗೊಂಡು ಬಂದ್ರೆ ಇಲ್ಲಿಂದ ಪಾರ್ಕ್ ಮಾಡ್ಬೋದು. ಮತ್ತೆ ಲೊಕೇಶನ್ ಸೂಪರ್ ಉಂಟು. ಇಲ್ಲಿ ಬಸ್ ಬರ್ತದೆ, ನಾವು ವೆಯ್ಟ್ ಮಾಡ್ತಿದ್ದೇವೆ, ನೋಡುವ ಎಂತ ಆಗ್ತದೆ ಅಂತ ಹೇಳಿ. ಅವರು ಸಿದ್ಲಿಂಗ್ ಅವರು ಹೇಳ್ತಿದ್ದಾರೆ ಎಂತದ ಬಸ್ ಬರ್ತದೆ ಅಂತ ಹೇಳಿ. ನೋಡುವ, ಸ್ವಲ್ಪ ಹೊತ್ತಲ್ಲಿ ಬರ್ತದೆ ಈಗ ಬಸ್.
ನೋಡಿ ಗೈಸ್, ಈಗ ಬಸ್ ಬರ್ತಾ ಉಂಟು ನೋಡಿ. ಬಸ್ ಎಲ್ಲಿಂದ ಬರ್ತದೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ, ಅದು ಬರ್ತದೆ.
ಹಾ, ಬಂತು ಬಂತು ಬಂತು, ಅದೇ ಇರ್ಬೇಕು, ಅದೇ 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 ನೋಡಿ, ಜಂಬ್ಲಿಂಗ್ ಬಸ್.
ಬಂತು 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 ಬಂತು. ಜಮ್ಲಿಂಗ್ ಬಸ್ ಬಂತು, ಜಮ್ಲಿಂಗ್ ಬಸ್, ಜಮ್ಲಿಂಗ್ ಬಸ್ ಇದು. ಈಗ ಹತ್ತಿ ಈಗ ಹೋಗುದು, ನಾವು ತೋರಿಸ್ತೇವೆ.
ಮತ್ತೆ ನಾವು ಅದ್ರ ಹೋದ ನಂತರ ಅಲ್ಲಿಂದ ಲೈವ್ ಲೊಕೇಶನ್
ಎಲ್ಲ ಯಾರು ಕಡವ
ನೋಡಿ,
YouTube channel ಟೈಮ್.
channel ಎಲ್ಲನ್ನು ಒತ್ತಿ.
ನಾವು ಈ ಬಸ್ಸಲ್ಲಿ ಹೋಗ್ಲಿಕ್ಕೆ ಇರೋದು ಫಾಲ್ಸ್ ಹತ್ರ. ಗೈಸ್ ಎಲ್ಲ ಕೂತ್ಕೊಂಡಿದ್ದಾರೆ.
ಏ
ಇಲ್ಲಿ ಧನುಷ್,
ಧನುಷ್ ನಾನೇ.
ಎಷ್ಟು ಜನ ಇದ್ದಾರೆ? ಫುಲ್ ಆಗಿದೆ.
ಮತ್ತೆ ಇವುಗಳ ಬೆನ್ನ ಒಂದು ಬೆಲ್ಲ ನೊತ್ತಿ
ಈಗ ಬೆಲ್ ಟೈ ಅಂತ
Cut cut cut. So ನಾವಿವಾಗ ಇಲ್ಲಿಗೆ ರೀಚ್ ಆದಿವಿ. ಸೊ ಇಲ್ಲಿಂದ 900 ಮೀಟರ್ ನಡ್ಕೊಂಡು ನಾವು ಹೋಗ್ಬೇಕಾಗುತ್ತೆ. ಸೊ ನಮ್ಮ ಗೈಸ್ ಇಲ್ಲಿದ್ದಾರೆ. ಸೊ ಇಲ್ಲಿಂದ ನಾವು ಬಂದ ಬಸ್ ಈಗ ಹೋಗ್ತಾ ಇದೆ. ಸೊ ಇಲ್ಲಿಂದ ರಿಟರ್ನ್ ಕರ್ಕೊಂಡು ಹೋಗ್ತಾ ಇದೆ. ಸೊ ನಮ್ಮ ಗೈಸ್ ಧನುಷ್
ನೋಡಿ ಗೈಸ್, ನಾವು ಫೈನಲ್ ರೀಚ್ ಆದ್ವಿ.
ಎಲ್ಲಿಗೆ?
ಇಲ್ಲಿಂದ ನಾವು ಈಗ ಒಳಗೆ ಹೋಗ್ಬೇಕು.
ಇದೊಂದು ಭೂಲೋಕದೊಂದು ಸೆಕೆಂಡ್ ಸ್ವರ್ಗ ಅಂತ ಹೇಳ್ಬೋದು.
ಫಾಲ್ಸ್ ಲೊಕೇಶನ್ ಇನ್ನೂ ಕೂಡ ಆಗ್ಲಿಲ್ಲ.
ಸ್ವರ್ಗ. ಈಗ ಟೈಮ್ ಒಂದು ಟೈಮ್ ಎಷ್ಟಾಯ್ತು ಈಗ?
ಪೈಸಾ ವಸೂಲಿ.
ಇದು ನೋಡಿ, ಈ ಮರ ಎಷ್ಟು ಬೇಡಿಕೆ ಬರ್ತದೆ.
ಟೈಮ್ ಮಧ್ಯಾಹ್ನ 12 ಗಂಟೆ ಆಗಿದೆ. ವೆದರ್ ನೋಡಿ ಹೇಗೆ ಉಂಟು.
ಈ ಮರದ ಎಷ್ಟು ಬೇಡಿಕೆ ಬರ್ತದೆ ನೋಡಿ. ಈ ಮರದ ಬೇಡಿಕೆ ನಿಮ್ಗೆ ಗೊತ್ತಿಲ್ಲ ನೋಡಿ.
ಹಾ ನೋಡಿ,
ಈ ಮರ, ಒಂದು ಮರ ತಗೊಂಡ್ರೆ ಎರಡು ಮಂಚ ಆಗ್ತದೆ.
ಎರಡು ಮಂಚ ಎಷ್ಟು ಗಟ್ಟಿ ಉಂಟು ನೋಡಿ.
ಎರಡು ಮಂಚ ಮಾಡ್ಬೋದು ಈ ಒಂದು ಮರದಲ್ಲಿ. ಗಟ್ಟಿ, ಇದೇನಾಗಲ್ಲ ಮರ.
ಯಾವ ಮರ ಅಂತ ಗೊತ್ತಾ?
ಇದು ನಮ್ಮ ತುಳುವಲ್ಲಿ ತೆಕ್ಕಿ ಅಂತ ಹೇಳಿ, ತೆಕ್ಕಿದ ಮರ ಅಂತ.
ತೆಕ್ಕೆ. ಒಳ್ಳೆ ಅನುಭವ ಉಂಟು ನಿಮಗೆ. ಸೊ ಇಲ್ಲಿ ಬೇಕಾದ್ರೆ ನೀವು ನೀರು ಕುಡಿಬಹುದು, ಫ್ರೀ ಫ್ರೆಶ್ ನೀರು.
ನೋಡಿ, ಫ್ರೆಶ್ ನೀರು, ಫ್ರೆಶ್ ನೀರು.
ಗೈಸ್, ನಾವಿವಾಗ ಫಾಲ್ಸ್ ಗೆ ರೀಚ್ ಆದ್ವಿ. ಸೊ ನನ್ನ ಬ್ಯಾಕ್ ಸೈಡ್ ನೀವು ನೋಡ್ಬೋದು, ಈ ತರ ನಿಮಗೆ ಕಾಣ್ತಾ ಇದೆ ವ್ಯೂಸ್. ಸೊ ಬನ್ನಿ, ಮುಂದೆ ಹೋಗುವ. ಸೊ ಇಲ್ಲಿ ಜನ ಕೂಡ ಇದ್ದಾರೆ, ಇಷ್ಟು ಜನ. ಕೆಲವರು ಫೋಟೋ ಶೂಟ್ ಸಹ ಮಾಡ್ತಾ ಇದ್ದಾರೆ. ಸೊ ಈ ತರ ಇದೆ. ಸೊ ನಿಮಗೆ ಕಾಣ್ಬೋದು, ಈ ತರ ಇದೆ. ಸೊ ಇದರ ಮೇಲ್ಗಡೆ ಸಹ ಹೋಗ್ಲಿಕ್ಕೆ ಆಗ್ತದೆ. ಸೊ ಬೇರೆ ಕಡೆ ಸಹ ಇದೆ ಅಂತ ಕಾಣಿಸುತ್ತೆ. ಸೊ ಇಲ್ಲಿಂದ ಹೋಗ್ತಾ ಇದ್ದಾರೆ. ಸೊ ಮುಂದೆ ಹೋಗುವ, ಯಾವ ತರ ಇದೆ ಅಂತ ನೋಡುವ. ನಾವು ಕೆಳಗಡೆ ಇಲ್ಲಿ ಬಾತ್ ಮಾಡ್ಬೋದು. ಸೊ ಇಲ್ಲಿ ಬಾತ್ ಮಾಡ್ತಾ ಇದ್ದಾರೆ. ಸೊ ನಾವು ಬರುವಾಗ ಡ್ರೆಸ್ ಸಹ ತಂದಿದ್ದೇವೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಕೆಳಗಡೆ. ಸೊ ಬನ್ನಿ, ನಾವು ಕೆಳಗಡೆ ಹೋಗುವ. ಸೊ ಇಲ್ಲಿ ಜನಗಳು ಸಹ ಬರ್ತಾ ಇದ್ದಾರೆ. ತುಂಬಾ ರಶ್ ಇದೆ ಇವತ್ತು, ವೀಕೆಂಡ್ ಆದ ಕಾರಣ ಇಲ್ಲಿ ತುಂಬಾ ರಶ್ ಇದೆ. ತುಂಬಾ ಜನ ಬರ್ತಾ ಇದ್ದಾರೆ. ಸೊ ನಿಮ್ಮ ಫೀಲ್ ಹೇಗೆ ಆಗ್ತಾ ಉಂಟು ಇಲ್ಲಿ? ಇಲ್ಲಿಯ ವೆದರ್ ಹೇಗೆ ಉಂಟು ಧನುಷ್ ಅವರೇ, ಸ್ವಲ್ಪ ಮಾತು.
ಇಲ್ಲಿದು ವೆದರ್ ಫುಲ್ ಪ್ರಕೃತಿ ಒಂದು ವಿಸ್ಮಯ ಅಂತ ಹೇಳ್ಬೇಕು ನಾವು. ಇದು ಒಂದು ಅದ್ಭುತವೇ. ಯಾಕಂದ್ರೆ ನೋಡಿ ಇಲ್ಲಿ ಇದೆಲ್ಲ ವಿಸ್ಮಯ. ಇದು ಯಾರು ನಿರ್ಮಿತ ಅಲ್ಲ, ಮಾನವ ನಿರ್ಮಿತ ಅಲ್ಲ, ಒಂದು ವಿಸ್ಮಯ ಇದು. ಒಮ್ಮೆ ಈ ಪ್ಲೇಸ್ ನೀವೆಲ್ಲರೂ ಬರ್ಬೇಕು. ನೋಡಿ ಇಲ್ಲಿ ಎಷ್ಟು ಕೂಲ್ ಉಂಟು, ಇಲ್ಲಿ ಯಾವ AC ಸಹ ಬೇಡ. ನೋಡಿ ಅಲ್ಲಿ, ನೋಡಿ ಮಂಗಗಳು, ಬೇರೆ ಮಂಗಗಳು ನೋಡಿ ಅಲ್ಲಿ ಸ್ನಾನ ಮಾಡ್ತಿದ್ವಿ. ನೋಡಿ ನಮ್ಮ ಮಂಗಗಳು ಕೆಳಗೆ ಹೋಗಿದೆ, ಹೋಗಿ ಐತೆ ಅಲ್ಲ ಮಂಗಗಳು. ಇಲ್ಲಿ ಎರಡು ಮಂಗಗಳು ಬಾಕಿ ಆಗಿದೆ. ಬನ್ನಿ ಗೈಸ್, ಹೋಗುವ, ನಾವು ಹತ್ರಕ್ಕೆ ಹೋಗುವ, ಹೋಗುವ ಬನ್ನಿ. ಜನಗಳ ಒಂದು ಒಪಿನಿಯನ್ ಕೇಳುವ, ಬನ್ನಿ ನೋಡುವ. ಯಾಕೆಂದ್ರೆ ಇಲ್ಲಿ ಕನ್ನಡದಲ್ಲಿ ಮಾತಾಡೋದು ತುಂಬಾ ಕಡಿಮೆ, ಎಲ್ಲ ತಮಿಳನ್ಸ್ ಇರೋದು. ಅದೇ ನಮಗೆ ಕಷ್ಟ ಆದದ್ದು. ನಾವು ಹುಡುಕುವ ಯಾರಾದ್ರು ಕನ್ನಡಿಗರು ಇರ್ತಾರಂತ. ನೋಡಿ ನೋಡಿ ನೋಡಿ, ಇಲ್ಲಿ ಡ್ರೆಸ್ ಚೇಂಜಿಂಗ್ ಎಲ್ಲ ನೋಡಿ ನೋಡಿ, ಹುಡುಗರ ಹಾವಳಿ ನೋಡಿ, ಅಲ್ಲಿ ಹುಡುಗರ ಹಾವಳಿ ನೋಡಿ ನೋಡಿ ಗೈಸ್, ಬನ್ನಿ ಬನ್ನಿ. ನಮ್ಮ ಹುಡುಗರಲ್ಲಿ ಎಲ್ಲಿದ್ದಾರೆ ನೋಡಿ, ನಾವು ಕಡೆಗೆ ಬಂದ್ವಿ. ನೋಡಿ ಇಲ್ಲಿ ವಾತಾವರಣ ನೋಡಿ ಎಷ್ಟು ಕೂಲ್ ಆಗಿ ಉಂಟು, ಕೋಲ್ಡ್ ಆಗಿ, ಕೋಲ್ಡ್ ಆಗಿ ಎಷ್ಟು ಕೂಲ್ ಆಗಿ ಉಂಟು ನೋಡಿ. ವೀಕ್ಷಕರೊಮ್ಮೆ ಎಲ್ಲರೂ ಇಲ್ಲಿ ಬರ್ಬೇಕು ಒಮ್ಮೆ. ನೋಡಿ ಇಲ್ಲಿ ನೋಡಿ, ನಮ್ಮ ಹುಡುಗ ಒಬ್ಬ ರೆಡಿ ಆಗಿದ್ದಾನೆ, ಸ್ನಾನಕ್ಕೆ ರೆಡಿ ಆಗಿದ್ದಾನೆ ನೋಡಿ. ಈ ನೀರು ನೋಡಿ ಇಲ್ಲಿಂದ ಆ ಮೇಲೆ ಕಾಣ್ತದೆ ನಿಮಗೆ ನೋಡಿ, ಆ ಮೇಲೆ ಪರ್ವತದಿಂದ ಬಂದ ನೀರು ಇಲ್ಲಿಂದಾಗಿ ಕೆಳಗೆ ಆಗಿ ನೋಡಿ ಈ ರೀತಿ ಮೂಲಕ ಹರಿದು ನದಿಗೆ ಸೇರ್ತದೆ ನೋಡಿ. ಇದು ಯಾವ ನದಿಗೆ ಸೇರ್ತದೆ ನಮಗೆ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಲ್ಲ, ಮಾಹಿತಿ ಇಲ್ಲ. ಅದು ಈ ನೀರು ಎಲ್ಲಿಂದ ಬರ್ತಾ ಉಂಟು ಅದು ಸಹ ನಮಗೆ ಗೊತ್ತಿಲ್ಲ.
ಈ ಫಾಲ್ಸ್ ಅನುಭವ ಹೇಗೆ ಆಯ್ತು ನಿಮ್ದು?
ಒಳ್ಳೆ ಇದೆ. ವಿಷಯ ಏನಂದ್ರೆ ಒಳ್ಳೆ ಇತ್ತು. ನಾವೇನು ಆಟ ಆಡಲಿಲ್ಲ ನೀರಲ್ಲಿ. ನೀರಲ್ಲಿ ನಮ್ಗೆ ನೀರಂತ ತುಂಬ ಭಯ. ಒಳ್ಳೆಯಾಗಿದೆ, ತೊಂದರೆ ಇಲ್ಲ. ಅಂದ್ರೆ ನೀರು ಸ್ವಲ್ಪ ಕೋಲ್ಡ್ ಎಲ್ಲ ಉಂಟು, ಹೆವಿ ಇದಾಗಿದೆ, ಸಖತ್ತಾಗಿದೆ. ಆಟ ಆಡಿದವರೆಲ್ಲ ಇಲ್ಲಿದ್ದಾರೆ. ಯಾರಿದ್ದಾರೆ ಆಟ ಆಡಿದವರು? ಆಟ ಆಡಿ ಹೇಗಾಯ್ತು ನಿಮ್ಗೆ ಶಂಕರ? ಹೇಗಾಯ್ತು ನಿಮ್ಗೆ?
ನೋಡಿ ನೋಡಿ, ಚಂದ.
ಚಂದ ಆಯ್ತಾ? ಹೇಗಾದಲ್ಲಿ? ಒಂದು ಸೌಂಡ್ ಕೊಡು, ಸೌಂಡ್ ಕೊಡು, ಸೌಂಡ್. 60 rupees entry ticket. 60 ರುಪೀಸಿಗೆ ತೊಂದರೆ ಇಲ್ಲ, ಆರಾಮ ಮಜಾ. ಒಂದು ನೀವು ವಂಡರ್ಲಾ ಆಚೆ ಎಲ್ಲ ಹೋಗೋಕ್ಕಿಂತ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡಿದ್ರೆ ಒಳ್ಳೆ ಆಗ್ತದೆ, ಮಜಾ. ನೀರು ಮಾತ್ರ ತುಂಬಾ ಕೋಲ್ಡ್. ಇಲ್ಲಿ ಬರುವಾಗ ಎಕ್ಸ್ಟ್ರಾ ಒಂದು ಬಟ್ಟೆ ಎಲ್ಲ ತನ್ನಿ, ಇಲ್ಲಾಂದ್ರೆ ನಿಮ್ಗೆ ಸುಮ್ಮನೆ ಬಂದು ಖಾಲಿ ನಮಗೆ ನಿಂತು ನೋಡ್ಬೇಕಾಗ್ತದೆ. ಈಗೆಲ್ಲ ಎಂಜಾಯ್ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ನೀರಲ್ಲಿ ಆಟ ಆಡುವವರು ಸ್ವಲ್ಪ ಈಜು ಎಲ್ಲ ಗೊತ್ತಿದ್ರೆ ಒಳ್ಳೆ, ಇಳಿಯುವುದು ಒಳ್ಳೇದು. ಇಲ್ಲದ್ರೆ ಸುಮ್ಮನೆ ಬಂದು ಈಜಾಡಿ, ಈಜು ಗೊತ್ತಿಲ್ಲ ಅದು ಇಳಿದು ಮತ್ತೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಬಂದದಂತ ಆಗ್ತದೆ. <laughs> ಈಜು ಗೊತ್ತಿದ್ದವರೇ ಬನ್ನಿ, ಎಂಜಾಯ್ ಮಾಡಿ, ಜಾಲಿ ಮಾಡಿ.
ನಮ್ದು ಇಲ್ಲಿ ಸ್ನಾನ ಎಲ್ಲ ಆಯ್ತು ಗೈಸ್. ಸೊ ನಾವು ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದ್ದೇವೆ. ಸೊ ನಮ್ಮ ಗೈಸ್ ಎಲ್ಲ ಹೋಗ್ತಾ ಇದ್ದಾರೆ. ಸೊ ಈ ಬ್ಲಾಗ್ ಅನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಪಾರ್ಟ್ 2 ಬ್ಲಾಗ್ ಅಲ್ಲಿ ಆದಿಯೋಗಿ ಸ್ಟ್ಯಾಚ್ಯೂ ಅನ್ನು ನಾನು ನಿಮಗೆ ತೋರಿಸ್ತೇನೆ. ಸೊ ಅದು ಪಾರ್ಟ್ 2 ಅಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೇನೆ. ಸೊ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೇನೆ. Take care, bye bye.